ಸುಕ್ಷೇತ್ರ shiganapur ಗ್ರಾಮದ ಶಂಭುಲಿಂಗ ಮತ್ತು ಮಲ್ಲಿಕಾರ್ಜುನ ಮಂದಿರದಲ್ಲಿ ಗುರುಪೂರ್ಣಿಮೆ ನಿಮಿತ್ತ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಶ್ರೀ ಶಂಭುಲಿಂಗ ಮಹಾಸ್ವಾಮಿಗಳ ಗುರುಸ್ಮರಣೆ ಕಾರ್ಯಕ್ರಮ ಪರಮಪೂಜ್ಯ ಅಭಿನವ ಶಂಭುಲಿಂಗ ಕೋಲೂರ್ ಕೃಷ್ಣೇಗೌಡ ಪಾಟೀಲರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗುರು ಅಂದರೆ ನಮ್ಮ ಜೀವನದ ಮುಖ್ಯ ದಾರಿದೀಪ. ಗುರುವಿಲ್ಲದ ಜೀವನ ಶೂನ್ಯ. ಗುರುವಿನಿಂದಲೇ ಜೀವನದ ಮುಕ್ತಿ. ಯಾವತ್ತೂ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಇದನ್ನು ನಾವು ದಿನದ ರೂಢಿಯಲ್ಲಿ ಕೇಳುವ ಆಡುವ ಭಾಷೆ ಎಂದು ಕಾರ್ಯಕ್ರಮ ಉದ್ದೇಶಿಸಿ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕದೊಂಡ ಮಾತನಾಡಿದರು. ಗುರುವಿನ ಗುಲಾಮನಾಗುವ ತನಕ ದೊರಕದಣ್ಣ ಮುಕುತಿ ಎನ್ನುವಂತೆ shiganapur ಗ್ರಾಮದಲ್ಲಿ ಇವತ್ತು ಶಂಭುಲಿಂಗ ಮಂದಿರದ ರುದ್ರ ಮಹಾರಾಜರ ಮಠ, ಸಿದ್ದಾರೂಢರ ಮಠ, ಹೀಗೆ ಇನ್ನೂ ಹಲವಾರು ಮಂದಿರಗಳ ನಿರ್ಮಾಣ ಮಾಡಿ shiganapur ಗ್ರಾಮಸ್ಥರು ಗುರುವಿಗೆ ಗುಲಾಮರಾಗಿ ಜೀವನದ ಸ್ವಾರ್ಥಿಕತೆ ಮೆರೆದು ಶಿಗಣಾಪುರವನ್ನು ಶಿವಪುರ ಎಂಬುವಂತೆ ದೃಶ್ಯಾವಳಿ ನಿರ್ಮಾಣ ಮಾಡಿದ್ದಾರೆ ಎಂದು ಕೋಲೂರು ಪರಮ ಪೂಜ್ಯರಾದ ಕೃಷ್ಣೇಗೌಡ ಪಾಟೀಲರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಸೋಮಲಿಂಗ ಮಹಾಸ್ವಾಮಿಗಳು, ಸಿದ್ದಾರಾಮ್ ಶಿವಯೋಗಿಗಳು, ಲಕ್ಕಪ್ಪ ರಂಗಾಪುರ, ಮಹಾಲಿಂಗ ಶಾಸ್ತ್ರಿಗಳು, ಅಗ್ನಿ ಶರಣು, ಅಶ್ವಿನಿ ಚಿಕ್ಕಲ್ಕಟ್ಟಿ, ಕಮಲಕ್ಕ ಅಥಣಿ ಹಾಗೂ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರು ಉಪಸ್ಥಿತರಿದ್ದರು.
ಈ ಸಮಾರಂಭಕ್ಕೆ ಕಾರಣೀಕರ್ತರಾದಂತಹ ಶಂಭುಲಿಂಗ ಗುರುಗಳಿಗೆ ನನ್ನ ದೀರ್ಘದಂಡ ನಮನಗಳನ್ನು ಅರ್ಪಿಸಿ, ಗುರು ಪೂರ್ಣಿಮೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ, ಸಮಯದ ಅಭಾವದ ಅದಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ನನ್ನ ದೀರ್ಘದಂಡ ನಮನಗಳನ್ನು ಅರ್ಪಿಸ್ತಾ, ಉಪಸ್ಥಿತರಿರ್ತಕ್ಕಂಥ ಸಮಸ್ತ ಸದ್ಭಕ್ತರೇ, ಶ್ರದ್ಧೆ ತಾಯಂದಿರೇ, ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ಜಗತ್ತಿನಲ್ಲಿ ಅತ್ಯಂತ ವಿಶಿಷ್ಟ ಸಂಸ್ಕೃತಿ ಸಂಸ್ಕಾರ ಹೊಂದಿದಂತ ದೇಶ ಯಾವುದೇ ಇದ್ರೆ ಅದು ಭಾರತ ದೇಶ. ಭಾರತ ದೇಶದೊಳಗ ಗುರುವಿನ ಮಹತ್ವ ಎಷ್ಟೈತಪ್ಪ ಅಂದ್ರೆ, ನಮಗೆ ಜನ್ಮ ಕೊಟ್ಟಂತ ತಾಯಿ ತಂದೆ ನಂತರ ನಾವು ಯಾರನ್ನ ಪೂಜಿಸ್ತೀವಿ ಅಂದ್ರೆ ಗುರುಗಳನ್ನ. ಒಂದು ವೇಳೆ ನಾವು ತಾಯಿ ತಂದೆ ನಮಗೆ ಜನ್ಮ ಕೊಟ್ಟು ಅಥವಾ ಶಿಕ್ಷಣ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಪರಿಪೂರ್ಣ ನಮ್ಮನ್ನ ಭಾರತ ದೇಶದ ಸತ್ಪ್ರಜೆಯನ್ನಾಗಿ ತಯಾರು ಮಾಡಿದಂಥವ್ರು ಯಾರು ಇದ್ರೆ ಅದು ಗುರುಗಳು. ಗುರುವಿನ ಮಹತ್ವ ಇವತ್ತು ಶಿಷ್ಯರನ್ನ ಜಗತ್ತಿನ ಅತ್ಯಂತ ತನ್ನಕ್ಕಿಂತ ಗುರು ಬಯಸುವುದೇನಪ್ಪಾ ಅಂದ್ರೆ ತನ್ನ ಶಿಷ್ಯ ತನ್ನ ತನಗಿಂತ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸಬೇಕು ಅಂತ ಹೇಳಿ ಗುರುವಿನ ಅರಿವು ನಮಗೆ ತಿಳಿಸ್ಕೊಡ್ತೈತಿ. ಬಂಧುಗಳೇ, ಗುರು ಅಂದ್ರೆ ದೇವರಿಗಿಂತ ದೊಡ್ಡ ಮಾತು. ನಾನ್ ಹೇಳಂಗಿಲ್ಲ, ವೇದ ಉಪನಿಷತ್ತುಗಳು ಋಷಿ ಮುನಿಗಳು ದಾಸರು ಹೇಳ್ತಾರೆ. ಒಂದ್ ಕಡೆ ಕಬೀರ್ ದಾಸರು ಏನ್ ಹೇಳ್ಯಾರಪ್ಪ ಅಂದ್ರೆ, ಗುರು ಗೋವಿಂದ ದೋವು ದೋವು ಖಡೆ ಕೈಕೆ ಪಾವು ಲಾಗುವತ್ತ. ಗುರು ಮತ್ತು ಗೋವಿಂದ ದೇವರೇ ಸ್ವತಃ ನಿಂತರ ನಾ ಯಾರಿಗೆ ಮೊದಲು ಕಾಲ್ ಬೀಳ್ಬೇಕಪ್ಪ ಅಂತ ಯೋಚನೆ ಬರ್ತೈತೆ ಅವ್ರಿಗೆ. ಅವ್ರು ಏನ್ ಹೇಳ್ತಾರೆ, ಗೋವಿಂದ ಗುರು ಗೋವಿಂದ ಮತ್ತು ಗುರು ನಿಂತಾಕರ ಇಬ್ಬರನ್ನ ಬಿಟ್ಟು ಅವರು ಏನ್ ಹೇಳ್ತಾರಪ್ಪ ಅಂದ್ರ, ಗುರು ನಮ್ಮನ್ನ ಜ್ಞಾನ ದೀವಿಗೆಯಲ್ಲಿ ನಮ್ಮನ್ನ ಜ್ಞಾನ ಕೊಟ್ಟು ದೇವರು ಅಂತ ದೇವರಿಗೆ ಪರಿಚಯಿಸಿದವರು ಗುರುನೇ. ಅದಕ್ಕೆ ಗುರುನೇ ಸರ್ವಶ್ರೇಷ್ಠ, ದೇವರಿಗಿಂತ ಶ್ರೇಷ್ಠ ಅನ್ನುವಂತ ಮಾತನ್ನ ದಾಸರು ಹೇಳ್ತಾರೆ. ಅದಕ್ಕೆ ಬಂಧುಗಳೇ, ಇಂಥ ಅನಿವಾರ್ಯ ಕಾರಣದಿಂದ ನನಗೆ ನಾನು ಬೆಂಗಳೂರಿಂದ ಇವತ್ತೇ ಬಂದೀನಿ. ಈ ಭಾಗಕ್ಕೆ ಆಗಬೇಕಾದಂತ ನೀರಾವರಿ ಯೋಜನೆಗಳ ಪರಿಪೂರ್ಣ ಮಾಡುವ ಸಂಬಂಧ ಇವತ್ತು ರೇವಣ ಸಿದ್ದೇಶ್ವರ ನೀರಾವರಿ ಸಂಬಂಧ ಸಾಕಷ್ಟು ಮತ್ತು ಇಲ್ಲಿ ನಿಮ್ಮ ಕೆರೆ ತುಂಬುವಂತ ಯೋಜನೆಯನ್ನು ನಿಶ್ಚಿತವಾಗಿಯೂ ಆಗೇ ಆಗ್ತೈತಿ. ಆ ಗುರುವಿನ ಕೃಪಾ ಆಶೀರ್ವಾದದಿಂದ ನನಗೆ ಬೇರೆ ಕಡೆ ಹೋಗುವುದು ಅದಕ್ಕೆ ತಪ್ಪಾಗಿ ಭಾವಿಸದೆ ನನ್ನನ್ನ.
ಇವ್ರು ಹೇಳಿದ್ರು ಯಾರು, ಮಾಲಿಂಗ ಶಾಸ್ತ್ರಿಗಳು. ಒಟ್ಟಾರೆ ಎಲ್ಲಿ ಮಾಡೋರು, ಹೆಂಗ್ ಮಾಡೋರು, ಅಪ್ಪಗಳು ನಾವು ಸಿದ್ದರಾಮಯ್ಯ ಅಪ್ಪಗಳು, ಮಾಲಿಂಗ ಶಾಸ್ತ್ರಿಗಳು, ಒಟ್ ನಾವು ಮಾಡೋದು ಅಕ್ಕೈತೋ ಇಲ್ಲ ಅಂತಂದು ಇವತ್ತಿನ ಸಂತೋಷದಂತ ಸಂತೋಷ ನಮ್ಗೆ ಎಂದೂ ಆಗಿಲ್ಲ. ಯಾಕಂತಂದ್ರ ಎಲ್ಲರೂ ಕೂಡಿ ಗುರುಗಳ ಒಂದು ಗುರು ಸ್ಮರಣೆ ಮಾಡಬೇಕು. ಯಾಕ ಈಗಾಗಲೇ ಅವ್ರು ಹೇಳಿದ್ರು, ನಮಸ್ಕಾರ ಮಾಡಕ್ ಹೋದಾಗನ ಎಷ್ಟೋ ತಿರಸ್ಕಾರ ಮಾಡ್ಯಾರ, ಹಂಗತ ಪ್ರಸಂಗ ಎಲ್ಲರಿಗೆ ಆಗ್ಯಾವ, ಅನಿವಾರ್ಯ ಆಗೈತಿ. ಆದ್ರೂ ಸಹಿತ ಎಲ್ಲರೂ ನಾವು shiganapur ದವ್ರು ಹೇಳಿದ ಕೂಡ್ಲೆ ಅಥವಾ ನಾ ಫೋನ್ ಹಚ್ಚಿದ ಕೂಡಲೇ ಯಾರೂ ಅಲ್ಲೆಲ್ಲ ನಾವು ಹೇಳಿದವ್ರು ಯಾರೂ ತಪ್ಪಿಸಿಲ್ಲ, ಎಲ್ಲರೂ ಶ್ರದ್ಧಾದಿಂದ ಬಂದಾರಲ್ಲ, ಅವ್ರಿಗೆ ಮತ್ತೊಮ್ಮೆ ನಾ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ ನಾ ವಿಷಯದ ಕಡೆ ಗಮನ ಕೊಡ್ತೇನೆ. ಈಗಾಗಲೇ ಆ ಗುರುಗಳ ವಿಷಯದ ಬಗ್ಗೆ ಬಹಳ ಜನ ಮಾತಾಡ್ತಾರೆ, ನೀವು ಗೊತ್ತಿರಬೇಕು. ನಮ್ಮ ಅಪ್ಪಾಜಿಯವರು ಏನ್ ಮಾಡ್ತಿದ್ರು ಅಂದ್ರೆ ಶಾಸ್ತ್ರ ವಿಮರ್ಶೆನ ವಿಶೇಷ. ನಮ್ಮ ಅಪ್ಪಾಜಿಯವ್ರದೊಂದು ಸ್ವಭಾವ ಏನಿತ್ತಂದ್ರೆ ಶಾಸ್ತ್ರದ ವಿಮರ್ಶೆ. ನೀವು ಗುರು ಸ್ಮರಣೆ ಅಂದ್ರೆ ಸ್ಮರಣೆ ಅಂದ್ರೆ ಏನು ಅವ್ರು ವಿಮರ್ಶೆ ಮಾಡ್ಲಿಕ್ಕೆ ಹೇಳ್ತೀವಿ. ಗುರು ಸ್ಮರಣೆ ಅಂದ್ರೆ ಏನು? ಯಾಕಂದ್ರೆ ಟೈಮ್ ಬಾಳ ಆಗೈತಿತ್ತೀರೇನು, ಅದೊಂದು ದೃಷ್ಟಾಂತ ನೆನಪಾಗಿತ್ತು ಹೇಳ್ತಾನೆ. ಒಮ್ಮೆ ಅಜ್ಜಿ ಏನಾಗಿತ್ತು ಅಂದ್ರೆ ಡಾಕ್ಟರ್ ಕಡೆ ಹಲ್ಲು ಕೀಳ್ಸಾಕ್ ಹೋಗಿದ್ಲು. ಡಾಕ್ಟರ್ ಕಡೆ ಹಲ್ಲು ಕೀಳ್ಸಕ್ ಹೋಗಿದ್ಲ ಅಜ್ಜಿ. ಅಜ್ಜಿ ಹಲ್ಲು ಕೀಳ್ಸಾಕ್ ಹೋಗಾನ ಮತ್ತೆ ಡಾಕ್ಟರ್ ಅವ ನೋವಿತ್ತು ಹಲ್ಲು ಕೀಳ್ಬೇಕಲ್ಲ, ಮತ್ ಬಾಯಿ ತೆಗದಾಗ ಕೀಳ್ಬೇಕಲ್ರಿ, ಬಾಯಿ ಮುಚ್ಚಿದ್ರೆ ಹೆಂಗ್ ಹಲ್ಲು ಕೀಳ್ತದೆ. ಆದ್ರೂ ಆ ಡಾಕ್ಟರ್ ಏನಂದ, ಅಜ್ಜಿಗೆ ಒಂದಿಷ್ಟು ಬಾಯಿ ತೆಗಿ ಅಂದ. ಅಜ್ಜಿ ಬಾಯಿ ತೆಗೆದು ಮತ್ತಷ್ಟು ತೆಗಿ ಅಂದ, ಮತ್ತಷ್ಟು ತೆಗೆದು ಮತ್ ತೆಗಿ ಅಂದ. ಅಜ್ಜಿ ಬಾಯಿ ತೆಗಿಲಿಲ್ರಿ, ಬಾಯಿ ಮುಚ್ಚಿದ್ಲ. ಏ ಡಾಕ್ಟ್ರ, ನೀ ಏನು ಒಳಗೆ ನಿಂತ ಹಲ್ಲು ಕೀಳಾವದಿಯೋ, ಏನು ಹೊರಗೆ ನಿಂತ ನಮ್ದು ಸಾಯಂ ಹತ್ತು ಗಂಟೆಗೆ ಪ್ರವಚನ ಚಾಲು ಆಗೈತಿ, ಮೂರು ಗಂಟೆ ಆಗೈತಿ, ಇನ್ನ ಬಿಡು ಲೆಕ್ಕದಾಗದಿರೋ ಇಲ್ಲ ಅಂತೀರಿ. ಇರ್ಲಿ. ಇಲ್ಲಿ ಸ್ಮರಣೆ ಅನ್ನೋದಕ್ಕೆ ಅಪ್ಪಾಜಿಯವ್ರು ಮಾಡಿದ ನೀವು ಲಕ್ಷಣಗಳ ವಿಮರ್ಶೆ, ಅವ್ರು ಬರ್ದಿರ್ತಕ್ಕಂಥ ಲೇಖನ ವಿಶೇಷವಾಗಿ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಕಠಿಣ. ಅವರು ಇಲ್ಲಿ ಸ್ಮರಣೆ ಅಂದ್ರೆ ನೀವು ಎದಕ್ಕೆ ಸ್ಮೃತಿ ಐತಿ, ಸ್ಮೃತಿ ಅಂತ ಎದಕ್ಕೆ ಅನ್ನಬೇಕು ಅಂತ ವಿಚಾರ ಮಾಡಕ್ ಹೋದ್ರ ಉದ್ಭೂತ ಸಂಸ್ಕಾರ ಮಾತ್ರ ಜನ್ಯ ಜ್ಞಾನಂ ಸ್ಮೃತಿ. ಪಂಡಿತ್ ಪಿತಾಮಜಿಯವರು ಮಾಡಿರ್ತಕ್ಕಂಥ ಸಲಕ್ಷಣ ಅಂತ ಹೇಳಿ ಪಂಡಿತ್ ಪಿತಾಮಜಿಯವರು ಎಲ್ಲಿ ಬರ್ದಾರ? ವೃತ್ತಿ ರತ್ನಾವಳಿ ಮತ್ತು ವಿಚಾರ ಸಾಗರ ಟಿಪ್ಪಣಿಯಲ್ಲಿ ಬರ್ದಾರ. ಅಪ್ಪಾಜಿಯವರು ಈ ಲಕ್ಷಣ ಮೇಲೆ ವಿಮರ್ಶೆ ಮಾಡ್ತಿದ್ರು, ನಿಮ್ಗೆ ಗೊತ್ತಿರ್ಬೇಕು. ವಿಶೇಷವಾಗಿ ನಮ್ಮ ವೇದಾಂತದಲ್ಲಿ ಲಕ್ಷಣ ಅಥವಾ ಶಾಸ್ತ್ರದ ವಿಮರ್ಶೆ ವಿಶೇಷ ಮಾಡಿದವರು ಯಾರು ಅಂದ್ರೆ ಪಂಡಿತ್ ಪಿತಾಮಜಿಯವರು, ಸಾಧು ನಿಶ್ಚಲ್ದಾಸಿಯವರು. ಸಾಧು ನಿಶ್ಚಲ್ದಾಸಿಯವರು ಎಂತ ಪಂಡಿತರಿದ್ರು ಅಂದ್ರ ಇಪ್ಪತ್ತೇಳು ಲಕ್ಷ ಸಂಸ್ಕೃತ ಶ್ಲೋಕ ತುದಿ ನಾಲ್ಗಿ ಮೇಲೆ ಆಡಿಸ್ತಿದ್ರು. ಅಂತವ್ರ ಗ್ರಂಥಕ್ಕೆ ವಿಮರ್ಶೆ ಮಾಡಿದವರು ಶಂಭುಲಿಂಗಪ್ಪಾಜಿಯವರು ಗೊತ್ತಿರ್ಬೇಕು. ಶ್ರೀ ವೃತ್ತಿ ಅಂತಕ್ಕಂಥ ಶ್ರೀ ವೃತ್ತಿ ಪ್ರಭಾಕರದ ಮೇಲೆ ವಿಶೇಷವಾಗಿ ಗ್ರಂಥ ಬರ್ದಾರ. ನೀವು ಈಗ ಆಗಾಗಲೇ ನಮ್ಮ ಸಿದ್ದರಾಮ ಅಪ್ಪಗಳು ಹೇಳಿದ್ರ ನ ಭೂತ ನ ಭವಿಷ್ಯತಿ, ಶಂಭುಲಿಂಗ ಅಪ್ಪಗಳು ಯಾರಿಗಾರ ಹೋಲಿಸ್ತೀನಂದ್ರ ನಾವು ಮೂರ್ಖ ಅಂತವ್ರು ಇನ್ನೊಬ್ಬ ಇನ್ನೊಮ್ಮೆ ಆಗ ಹೋಗುದಿಲ್ಲ, ಹಿಂದ ಆಗುದಿಲ್ಲ, ಏನ್ ಮುಂದೆ ಆಗಿ ಹೋಗ್ಯಾರ ಅಷ್ಟೇ. ಹಿಂದೆ ಇನ್ನು ಶಂಭುಲಿಂಗ ಅಪ್ಪಗಳು ಅಂತವ್ರು ಆಗುದ ಬಹಳ ವಿರಳ ಅನ್ನೋ ಮಾತ. ಅಂತ ವಿಶೇಷವಾಗಿ ಪಂಡಿತರು ಏನ್ ಸಾಧು ನಿಶ್ಚಲದಾಸಿಯವರು, ಬ್ರಹ್ಮನಿಷ್ಠ ಪಂಡಿತ್ ಪಿತಾಮಹರ ಮ್ಯಾಲ ವಿಮರ್ಶೆ ಮಾಡಿರ್ತಕ್ಕಂಥವ್ರು. ಅಲ್ಲಿ ಏನ್ ಸ್ಮೃತಿ ವಿಮರ್ಶೆ ಮಾಡ್ಯಾರ ಹೇಳ್ತೀನಿ ನೀವು. ಅಲ್ಲಿ ಏನ್ ಮಾಡ್ಯಾರಿ ಅಂದ್ರೆ ಉದ್ಭೂತ ಸಂಸ್ಕಾರ ಮಾತ್ರ ಜನ್ಯ ಜ್ಞಾನಂ ಸ್ಮೃತಿ ಅಂದ್ರ ಸಂಸ್ಕಾರ ಮಾತ್ರ ಜನ್ಯ ಜ್ಞಾನನ ಸ್ಮೃತಿ ಸಲಕ್ಷಣಕ್ಕೆ. ಆದರೂ ಗೌಡ್ರೆ ಉದ್ಭೂತ ಹಾಕೋದು ಅವಶ್ಯಕತೆ ಇಲ್ಲ, ಲಕ್ಷಣದಲ್ಲಿ ಗೌರವ ದೋಷ ಬರ್ತೈತೆ ಅಂತ ಸ್ಮೃತಿ ಲಕ್ಷಣಕ್ಕೂ ಒಂದು.
ಕಾರ್ಯವನ್ನು ತೀರಿಸತಕ್ಕಂತಹ ಸಮಯ ಯಾವುದು ಅಂತಂದ್ರೆ ಇದೊಂದು ಪೂರ್ಣಿಮಾ, ಇದೊಂದು ಹುಣ್ಣಿಮೆ. ಇಲ್ಲಿ ಹುಣ್ಣಿಮೆ ಹುಣ್ಣಿಮೆ ಅವನಾದ್ರೂ ಕೂಡ ಗುರು ಬೃಹಸ್ಪತಿ ಬೃಹಸ್ಪತಿ ಗುರುವಿನ ಚಂದ್ರ ಆದ್ರೂ ಕೂಡ ಮಾಡಿಕೊಂಡು ಬಂದಿದ್ದ. ಶ್ರೀಕೃಷ್ಣ ಪರಮಾತ್ಮ ಕೂಡ ಸಾಂದೀಪ ಮಹಾಮುನಿ ಗುರುಗಳನ್ನ ಮಾಡಿಕೊಂಡು ಬಂದು ಗುರು ಪೂರ್ಣಿಮೆಯ ದಿವಸ ಅವನಾದ್ರೂ ಕೂಡ ಗುರುಪೂಜೆಯನ್ನು ಮಾಡಿಕೊಂಡು ಬಂದಿರುವಂತಹ ಅದು ಸ್ಥಳ ಕಾಲ ಕಾಲದಿಂದಲಾದ್ರೂ ಕೂಡ ಮಹಾ ದೇವಾದಿ ದೇವತೆಗಳಿಂದಲೂ ಆದ್ರೂ ಕೂಡ ಇದು ಇದು ಬಂದಿರುವಂತದ್ದಾಗಿದೆ ಬಂಧುಗಳೇ. ಅದಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಸ್ವಲ್ಪ ಸ್ವಲ್ಪ ಸ್ಪೀಡ್, ಯಾಕಂದ್ರೆ ಹಿಂದೆ ಒತ್ತ ಒತ್ತು ಒತ್ತು ಒತ್ತೈತಿ ಈಗ. ಹಾ, ಯಾಕಂದ್ರೆ ಈಗ ಹೆಂಗಾಗ್ಯದ ಅಂತಂದ್ರೆ ಗುರುಗಳು ನಾವು ಸ್ಮರಣೆ ಮಾಡಬೇಕು. ಯಾಕಂದ್ರೆ ಇವತ್ತಿನ ದಿವಸ ಇಲ್ಲಿ ಇದು shiganapur ವನ್ನು ಹೋಗಿ ಗುರು ಪರಮ ಪೂಜ್ಯ ಶಂಭೋಲಿಂಗಪ್ಪಾಜಿ ಇವರು ಅವರು ಇಂದು ಶಿವನಪುರ ಮಾಡಿಕೊಂಡು ಬಂದಿರುವಂತರಾಗಿದ್ದಾರೆ ಬಂಧುಗಳೇ. ಇವತ್ತು ಗುರು ಪೂರ್ಣಿಮಾ ಅಷ್ಟೊಂದು ವಿಜೃಂಭಣೆಯಾಗಿ ನಡೆದುಕೊಂಡು ಬಂದಿರುವಂತದ್ದಾಗಿದೆ. ಅಂತ ಪರಮ ಪೂಜ್ಯ ಶಂಭುಲಿಂಗಪ್ಪಾಜಿಯವರು ನಿರಾಭಾರ್ಯ ಅಂತ ಸದ್ಗುರುಗಳು ನಮಗೆ ದೊರಕಿದವರು ದೊರಕಿದ್ದು ಬಹಳ ನಾವು ಅಪರೂಪ. ಹರಪೂಜೆ ಗುರುಸೇವೆ ವರಪುಣ್ಯವಿಲ್ಲದೆ ಬರಲಿ ಸುಖ ಭೋಗದಿಂದ ದೊರಕುವುದುಂಟೆ ಆತ್ಮ ಬೌದ್ಧ ಸುಕೃತಾಜಿ ಜೋಡಿ ಮರಣ ವಿಟ್ಟಲ ಆವರಿ ಅಂತ ಹೇಳಿ ತಿಳಿದುಕೊಂಡು ಹಿಂದಿನ ಜನ್ಮ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ಪ್ರಭಾವದಿಂದ ನಮಗಾಗಿ ಅಂಥ ಗುರುಗಳು ನಮಗೆ ದೊರಕಿದ್ದಾರೆ ಬಂಧುಗಳೇ. ಇವತ್ತು ಈ ಸಮಯದಲ್ಲಿ shiganapur ದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇದೆ ಅಂತಂದ್ರೆ ಇದು ಯಾರ ಅಂತಃಕರಣ ಕೃಪಾ ಅಂತಂದ್ರೆ ಗುರುವಿನ ಅಂತಃಕರಣ ಕೃಪಾ. ಇದು ಗುರುವಿನ ಅಂತಃಕರಣ ಕೃಪಾ ಬಂಧುಗಳೇ. ಅಂತ ಎಲ್ಲ ನಮ್ಮ ಜನರ ಮತಭೇದವನ್ನು ಆಲಿಸಿ ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಬೋಧನೆಯನ್ನು ಮಾಡಿಕೊಂಡು ಬಂದು ಇವತ್ತು ಇಲ್ಲಿ ಶಾಸ್ತ್ರ ನಡೀತಾ ಇದೆ. ಶಾಸ್ತ್ರದ ಅಭ್ಯಾಸ ಮಾಡತಕ್ಕಂತಹ ಭಕ್ತಾದಿಗಳನ್ನ ಶಿಷ್ಯೋತ್ತಮರನ್ನಾದ್ರೂ ಕೂಡ ತಯಾರು ಮಾಡಿಕೊಂಡು ಬಂದಿರುವಂತವ್ರು ಯಾರಾದ್ರೂ ಇದ್ರು ಅಂತಂದ್ರೆ ಅವರು ಯಾರು ಅಂತಂದ್ರೆ ಪರಮ ಪೂಜ್ಯ ಶಂಭುಲಿಂಗಪ್ಪಾಜಿಯವರು. ಅಂತಹ ಶಂಭುಲಿಂಗಪ್ಪಾಜಿಯವರ ಗುರುಸ್ಮರಣೆಯಲ್ಲಿ ನಾವು ನೀವಾದ್ರೂ ಕೂಡ ಪಾಲ್ಗೊಂಡಿದ್ದೀವಿ. ಅಂತಹ ಗುರುಗಳು ಮತ್ತಷ್ಟು ನಮಗೆ ಮುಂದಿನ ಒಳ್ಳೆ ವಿದ್ಯಾ ಅಭ್ಯಾಸಗಳನ್ನ ಕೊಡುವಂತ ಸ್ವರೂಪದವರು ಅಭಿನವ ಶಂಭುಲಿಂಗ ಮಹಾಸ್ವಾಮಿಗಳವರು ಅಂತಾದ್ರೂ ಕೂಡ ಇದೇ ಉಜ್ಜಯಿನಿ ಪೀಠದ ಶ್ರೀ ಶ್ರೀ ಜಗದ್ಗುರುಗಳಿಂದಾದ್ರೂ ಕೂಡ ಪರಮಪೂಜ್ಯರಾಗಿರ್ತಕ್ಕಂತಹ ಕೃಷ್ಣೇಗೌಡ ಪಾಟೀಲ್ ಅವರ ಅವರಿಗಾದ್ರೂ ಕೂಡ ಬಿರುದಾಂಕಿತವನ್ನ ಮಾಡಿಕೊಂಡು ಬಂದಿದ್ದಾರೆ ಉಜ್ಜಯಿನಿ ಶ್ರೀಗಳವರು. ಅವರ ಸಮ್ಮುಖದಲ್ಲಿ ಆದ್ರೂ ಕೂಡ ಅವರ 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 ಸಮ್ಮುಖದಲ್ಲಿ ನಾವು ಅವರ ಗುರುಗಳನ್ನ ಮಾಡಿಕೊಂಡು ಈಗಾದ್ರೂ ಗುರುಗಳನ್ನು ಮಾಡಿಕೊಂಡಿದ್ದೀರಿ, ಇನ್ನಾದ್ರೂ ಮುಂದೆ ಗುರುಗಳನ್ನ ಮಾಡಿಕೊಂಡು ಅವರಿಂದ ವಿದ್ಯಾ ಹೆಚ್ಚಿನ ಜ್ಞಾನವನ್ನ ಪಡೆದುಕೊಂಡು ಅಂತಹ ಗುರುವಿನ ಅಂತಃಕರಣ ಕೃಪೆಗೆ ಪಾತ್ರರಾಗೋಣ ಅಂತೇಳಿ ಹೇಳ್ತಾ ನನ್ನೆರಡು ಮಾತುಗಳನ್ನ ಸದ್ಗುರುನಾಥನ ಪವಿತ್ರ ಪಾದಾರವಿಂದಗಳಿಗೆ ಅರ್ಪಿಸಿ ನಾನು ವಿರಾಮ ಕೋರ್ತೇನೆ.